ತಾರೀಕು ಅರಮನೆ ಮೈದಾನದ ಗೇಟ್ ನಂಬರ್ ಮೂರಿನ ವೈಟ್ ಪೆಟಲ್ಸ್ನಲ್ಲಿ ವಿಶೇಷ ಕಾರ್ಯಕಾರಿಣಿ, ನಮ್ಮ ಭಾರತೀಯ ಜನತಾ ಪಕ್ಷ ಕರ್ನಾಟಕದ ವಿಶೇಷ ಕಾರ್ಯಕಾರಿಣಿಯನ್ನ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಈ ಕಾರ್ಯಕಾರಿಣಿಯಲ್ಲಿ ಒಟ್ಟು ಅಪೇಕ್ಷಿತರು ಸಾವಿರದ ಏಳ್ನೂರ ನಲವತ್ತೈದು ಜನ ಅಪೇಕ್ಷಿತರಿದ್ದಾರೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ನಮ್ಮ ಪಕ್ಷದ ಮಂಡಲದ ಅಧ್ಯಕ್ಷರ ಮೇಲ್ಪಟ್ಟಂತ ಎಲ್ಲ ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷರಿಂದ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ಹೀಗೆ ಒಟ್ಟಾರೆ ಎಲ್ಲರೂ ಇದಕ್ಕೆ ಅಪೇಕ್ಷಿತರಿದ್ದು ಒಂದು ವಿಶೇಷವಾದ ಕಾರ್ಯಕಾರಿಣಿಯಾಗಿದೆ. ಈ ಕಾರ್ಯಕಾರಿಣಿಗೆ ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕಾರಿಣಿಗೆ ಕೇಂದ್ರದ ಏನು ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿಜಿರವರು ವಿಶೇಷ ಆಹ್ವಾನಿತರಾಗಿ ಅವರು ಬರ್ತಿದ್ದಾರೆ. ಅವರ ಒಟ್ಟಿಗೆ ನಮ್ಮ ರಾಜ್ಯದ ಚುನಾವಣಾ ಉಸ್ತುವಾರಿ ಆಗಿದ್ದಂಥ ರಾಧಾ ಮೋಹನ್ ಅಗರ್ವಾಲ್ ಅವರೂ ಈ ಒಂದು ಕಾರ್ಯಕಾರಿಣಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಈ ಕಾರ್ಯಕಾರಿಣಿಯ ವಿಶೇಷತೆ ಪ್ರತಿಯೊಂದು ಬೂತ್ ಮಟ್ಟಕ್ಕೂ ಹಲವಾರು ವಿಚಾರಗಳನ್ನ ತಿಳಿಸ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಒಂದು ವಿಶೇಷವಾದಂತ ಒಂದು ರೆಸಲ್ಯೂಷನ್ ಅನ್ನು ತರ್ತಾ ಇದ್ದಾರೆ. ಅದೇ ರೀತಿ ಮತ್ತೊಂದು ಕೇಂದ್ರ ಸರ್ಕಾರಕ್ಕೆ ಮೂರನೇ ಬಾರಿಗೆ ಪ್ರಧಾನಿಯವರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಕೇಂದ್ರದ ಸರ್ಕಾರಕ್ಕೆ ಅಭಿನಂದನಾ ಕೊಡ್ತಕ್ಕಂಥ ಒಂದು ರೆಸಲ್ಯೂಷನ್ ಅನ್ನು ತರ್ತಿದ್ದೀರಿ. ಎಸ್,
ಸರ್, ಕಾರ್ಯಕಾರಿಣಿ ಸಭೆಯಲ್ಲಿ ಏನಾದರೂ ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂತೆ ರಿಪೋರ್ಟ್ ಸಬ್ಮಿಟ್ ಮಾಡುವಂತಹ, ರಿಪೋರ್ಟ್ ಮಂಡಿಸುವಂತಹ ರಿಪೋರ್ಟ್.
ಏನಣ್ಣಯ್ಯ, ಕಾರ್ಯಕಾರಿಣಿ ಆದ ನಂತರ ಐದನೇ ತಾರೀಕು ಮತ್ತೆ ಆರನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ತಿಳಿಸಿರಬಹುದು, ಅಥವಾ ಎಲ್ಲೆಲ್ಲಿ ನಮ್ದ ನಾವೊಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಸೋತಿದ್ದೀರಿ, ಆ ಲೋಕಸಭಾ ಕ್ಷೇತ್ರಗಳ ಸಮಿತಿಗಳು ಮತ್ತೆ ಲೋಕಸಭಾ ಕ್ಷೇತ್ರದ ಯಾರು ಅಭ್ಯರ್ಥಿಗಳಿದ್ರು ಮತ್ತೆ ಅಲ್ಲಿನ ಮಾಜಿ ಶಾಸಕರು, ಶಾಸಕರು ಮತ್ತೆ ಆ ಸಮಿತಿಗಳವರನ್ನ ಐದು ಮತ್ತೆ ಆರನೇ ತಾರೀಕು ಎರಡು ದಿನಗಳ ಕಾಲ ಸಂಪೂರ್ಣ ಸಮಯ ಕೊಟ್ಟು ರಾಜ್ಯಾಧ್ಯಕ್ಷರು ಅವಲೋಕನ ಸಭೆಯನ್ನ ಮಾಡ್ತಿದ್ದೀರಿ.
ಆತ್ಮಾವಲೋಕನ ಆತ್ಮ
ಹ್ಮ್ ಹೌದು, ಆತ್ಮ ಅವಲೋಕನ ಸಭೆ, ಆತ್ಮ ಅವಲೋಕನ ಅಲ್ಲಣ, ಅವಲೋಕನ ಸಭೆ ಚರ್ಚೆ ಮಾಡಿ ಏನೇನು ಆಗಿದೆ, ಯಾಕೆ ನಮ್ದು ಫೈಲ್ಯೂರ್ ಆಯ್ತು ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಅಧ್ಯಕ್ಷರು ಪಡ್ಕೊಳ್ತಿದ್ದಾರೆ.
ಅವಲೋಕನ ಅಷ್ಟೇ, ಆತ್ಮ.
ಎಷ್ಟು ಎಷ್ಟು ಸಮಿತಿಗಳು ಈಗ ಕಾರ್ಯನಿರತ ಆಗಿವೆ ಕ್ಷೇತ್ರ?
ಏನಣ್ಣಯ್ಯ?
ಎಷ್ಟು ಸಮಿತಿಗಳು ಆ ವರದಿ ತಗೊಳಕ್ಕೆ ಎಷ್ಟು ಸಮಿತಿಗಳು ಕಾರ್ಯನಿರತ ಆಗಿವೆ ಈಗಾಗಲೇ?
ಹಾ, ಯಾವ ಸಮಿತಿಗಳು?
ಈಗ ನೀವು ಹೇಳಿದ್ರಿ, ಈಗ ನಾಳೆ ಐದು ಆರು ಚರ್ಚೆ ಆಗ್ತದೆ ಅಂತ ಹೇಳಿದ್ರೆ ಸಮಿತಿಗಳು ಮತ್ತು ಅಭ್ಯರ್ಥಿಗಳು
ಎಲ್ಲಿ ಸೋತಿರೋ ಅಲ್ಲಿ ಲೋಕಸಭಾ ಕ್ಷೇತ್ರದ ಮಾತ್ರ.
ಬರೀ ಅದು ಸ್ಲೋ ಆ ಲೋಕಸಭಾ ಕ್ಷೇತ್ರಗಳು ಯಾವುದು ನಾವು ಮೊನ್ನೆ ಚುನಾವಣೆಯಲ್ಲಿ ಕಳ್ಕೊಂಡಿದ್ದೀರಿ, ಆ ಲೋಕಸಭಾ ಕ್ಷೇತ್ರಗಳದ್ದು ಮಾತ್ರ ಸಭೆ ನಡೀತಿದೆ.
ಗೆದ್ದ ಕ್ಷೇತ್ರಗಳಲ್ಲಿ ಏನಿಲ್ಲ.
ಗೆದ್ದ ಕ್ಷೇತ್ರಗಳದ್ದು ಮತ್ತೆ ಅದು ಔತಣಕೂಟ ಆಚ ಇದು ವಿಜಯೋತ್ಸವ ಆಚರಣೆಯ ಸಭೆ ಇನ್ನೊಂದ್ಸರಿ ನಡೀತದೆ. ಅದು ಮೊನ್ನೆ ಆಗಿದೆ, ಅಭಿನಂದನಾ ಸಮಾರಂಭ ಒಂದಾಗಿದೆ, ಮತ್ತೊಂದೊಮ್ಮೆ ಆಗ್ತದೆ. ಹೆಸರಣ್ಣ, ಇನ್ನೇನಾದ್ರೂ ಇದೆಯಾ?
ವಿಳಂಬ ಯಾಕಾಯ್ತು ಅಂತ ಈ ಅವಲೋಕನ ಸಭೆ
ಏನಣ್ಣಯ್ಯ?
ಆಗಿದೆ, ಅವಲೋಕನ ಸಭೆ ಆಗಿದೆ.
ವಿಳಂಬ ಆಯ್ತು ಅಂತ ಪಕ್ಷದಲ್ಲಿ ಒಂದಷ್ಟು ಜನ ಅಪಸ್ವರ ಎತ್ತಿದ್ದಾರೆ.
ಅದು ವಿಳಂಬ ಏನಾಗಿಲ್ಲ, ಈಗ ತಿಂಗಳಾಗಿದೆ ಚುನಾವಣೆ ಫಲಿತಾಂಶ ಬಂದು, ವಿಳಂಬ ಇಲ್ಲ.
ಆವಾಗ ಮಾಡಿದ್ದಾರೆ.
ಬೇರೆ ಬೇರೆ ಕಾರ್ಯಕ್ರಮಗಳು, ಬೇರೆ ಬೇರೆ ಸಂಪೂರ್ಣ ಈಗ ಅಭಿನಂದನಾ ಸಮಾರಂಭ ಆಯಿತು, ಈ ಕಾರ್ಯಕಾರಿಣಿ ವಿಶೇಷ ಕಾರ್ಯಕಾರಿಣಿ ಇದೆ, ವಿಳಂಬ ಏನಿಲ್ಲ. ಸಮಯಕ್ಕೆ ಆಗ್ಬೇಕಾಗಿರೋದು ಒಂದು ತಿಂಗಳ ಒಳಗಡೆ ಆಗ್ಬೇಕಿತ್ತು. ಕಾರ್ಯಕಾರಿಣಿ ನಾವು ಆಕ್ಚುಲ್ ಆಗಿ ಮೂರು ನಾಲ್ಕು ಮಾಡಬೇಕು ಅಂತ ಅಧ್ಯಕ್ಷರ ತೀರ್ಮಾನ ಆಗಿತ್ತು. ಅದು ಈಗ ಕಾರ್ಯಕಾರಿಣಿ ಇರೋದು ಮತ್ತೆ ಮೂರನೇ ತಾರೀಕು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಅವರ ಸರ್ಕಾರ ಕರ್ನಾಟಕದ ಜನತೆಯನ್ನ ನಿರ್ಲಕ್ಷಿಸ್ತಕ್ಕಂಥದ್ದು ಮತ್ತೆ ಅವರ ಫೇಲ್ಯೂರ್ಸ್ ಬಗ್ಗೆ ಮುಖ್ಯಮಂತ್ರಿ ಅವರ ಮನೆ ಮುತ್ತಿಗೆ ಇರೋದ್ರಿಂದ ಐದು ಆರಕ್ಕೆ ಈ ಒಂದು ಅವಲೋಕನ ಸಭೆ ಇದೆ.
ಇನ್ನೊಂದು ಅಬ್ಜೆಕ್ಷನ್ ಬರ್ತಾ ಇದೆ ಸರ್, ಈ ಸೋತಿರೋ ಕ್ಷೇತ್ರ ಎಂಟು ಕ್ಷೇತ್ರಗಳಿಗೆ ಟೀಮ್ ಅನ್ನ ಕಳಿಸಿ ಸೋಲಿಗೆ ಕಾರಣ ಏನು ಅನ್ನುವಂತಹ ನಿಜಾಂಶ.